ನಮ್ಮ ಏಕಲವ್ಯ ಆನೆಗೆ ನೋಡ್ತಾ ಇರ್ಬೋದು ಯಾವ ರೀತಿ ಸ್ನಾನ ಮಾಡಿಸ್ತಾ ಇದಾರೆ ಅಂತ. ನಾಲ್ಕು ನಾಲ್ಕು ಜನ ಬಾಡಿ ಗಾರ್ಡ್ಗಳು ಏಕಲವ್ಯನ್ಗೆ. ಇದು ಮೈ ಉಜ್ಜಿ ಸ್ನಾನ ಮಾಡ್ಸೋದೇ ಒಂದು ಕಷ್ಟ ಅನ್ಬೋದು. ಆಚೆ ಕೂತ್ ನೋಡೋರ್ಗೆ ತುಂಬಾ ಮಜಾ ಅನ್ಸುತ್ತೆ.
ಅವ್ರ ಕಿವಿ ನೋಡಿದ್ಯಾ ಎಲ್ಲಿರುತ್ತೆ ಅಂತ?
ಇಲ್ಲಿ ಉಜ್ಜಿ ಸ್ನಾನ ಮಾಡ್ಸೋರ್ಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಾಕು ಸಾಕು ಅನ್ಸ್ಬಿಟ್ಟಿರ್ತದೆ.
ಕಿವಿ ಮುಂದೆ ಇರ್ತದೆ, ಕಿವಿಯಿಂದ ಮುಂದೆ ಸೈಡಲ್ಲಿ ಬುಡದಲ್ಲಿ ಕೈ ಕೈಯಲ್ಲಿ ಮದ ಬರ್ತದಲ್ಲ ಅಲ್ಲಿ.
ನಮ್ಮ ಏಕಲವ್ಯನ್ಗೆ ಒಳ್ಳೆ ಮಜಾ ಅಂತ ಹೇಳ್ಬೋದು.
ನೆನ್ನೆ ನೋಡಿದೆ, ಮಕ ಬರ್ತದಲ್ಲ.
ಕರೆಕ್ಟಾಗಿ ಎರಡು ಅವರ್ ಆಯ್ತು, ಎರಡು ಅವರಿಂದ ಸ್ನಾನ ಮಾಡ್ತಾನೆ ಇದ್ದಾನೆ ಏಕಲವ್ಯ. ನಮ್ಮ ಆನೆಗಳಿಗೆ ತಣ್ಣೀರು ಬೀಳ್ತು ಅಂದ್ರೆ ಒಂಥರ ಮಜಾ ಅನ್ಸ್ಬೋದು. ಏನಕ್ಕಂದ್ರೆ ಅದರ ದೇಹ ರಚನೆ ಕಪ್ಪಗಿರೋದ್ರಿಂದ ನಮ್ಮ ಪ್ರಾಣಿಗಳಲ್ಲಿ ಕಪ್ಪು ರಚನೆ ದೇಹ ಹೊಂದಿರೋ ಪ್ರಾಣಿಗಳಿಗೆ ತಣ್ಣೀರು ಬಿದ್ದರೆ ತುಂಬ ಖುಷಿ. ಅದೇ ರೀತಿ ನಮ್ಮ ಏಕಲವ್ಯನು ತುಂಬ ಮಜಾ ತಗೋತಾ ಇದ್ದಾನೆ. ಅವರು ಬಾಡಿಗಾರ್ಡ್ಗಳ ಬಾಡಿ ಗಾರ್ಡ್ಗಳಂತಾನೆ ಹೇಳ್ಬೋದು ಎಲ್ಲರೂ. ನಮ್ಮ ಮಾವುತರಾದಂಥ ಹಿದಾಯತ್, ಸೃಜನ್ ಹಾಗೂ ಅವ್ರ ಜೊತೆ ಬಂದಂಥ ಸಹಪಾಠಿಗಳು ಎಲ್ಲ ಸ್ನಾನ ಮಾಡಿಸ್ತಾ ಇದ್ದಾರೆ. ತುಂಬ ಚೆನ್ನಾಗಿದ್ದಾನೆ ನಮ್ಮ ಏಕಲವ್ಯ. ಫ್ಯೂಚರಲ್ಲಿ ಅವನು ಕ್ಯಾಪ್ಟನ್ ಅಂತಾನೆ ಹೇಳ್ಬೋದು. ಒಳ್ಳೇದಾಗಲಿ ನಮ್ಮ ಏಕಲವ್ಯ ಆ್ಯಂಡ್ ಟೀಮ್ಗೆ.
ಬಾರಿ ಕೆಲಸ ಬಂದು ಅಲ್ಲಿಗೆ ಬಾ, ಅಲ್ಲಿಗೆ ಬಂದು ನಾನು ಯಾರನ್ನ ಕಳಿಸ್ತೀನಿ ಬಾ. ಬೇರೆ ಬೇರೆ ಏತಕ್ಕಂತ ಬರ್ತಾರೆ ಒಳಗಡೆ ಬಿಡಿದ್ರೆ ಕೆಸರು ಆ ಕಡೆ ದಾರಿ ಫುಲ್ ಕೆಸರು. ಕೆಸರು ಅವ್ನು ನಡ್ಕೊಂಡು ಮೆಲ್ಲ ಬನ್ನಿ ಗೇಟ್ ಮೇಲೆ ಮೆಲ್ಲನೆ ಹೋಯ್ತು. ఎవడు పోతాడప్ప, ఎవడు పోతాడు లేనప్ప.
ಇಷ್ಟಿದ್ರೆ ಸಾಕು. ಪೋರ್ಟ್ರೇಟ್ ಶಾಟ್ ಒಂದು ಇದ್ರೆ ಸಾಕು ಅದ್ರ ಜೊತೆಗೆ.
ಹ್ಞೂ ಫೋಟೋ ಇದೆ, ಲೈಕಾ ಪೋರ್ಟ್ರೇಟು.
ಅದನ್ನು ತೆಗಿ ಅಲ್ಲಿ ಭೀಮಂದು.
ಹ್ಞೂ, ಆ ಕಡೆ ಕೂತೀನಿ ಸುಮ್ಮನೆ. ಬ್ರೋ, ನೀವು ಬನ್ನಿ, ನೀವು ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊತೀರ?
ಹ್ಞೂ.
ಬಿಟ್ಬಿಡಿ ಅದು ಅಲ್ಲೇ.